ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. Muddebihal ತಾಲೂಕು Kolur LT ಇದರ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಚಿದಾನಂದ್ ಸೀತಿಮನಿ, ಉಪಾಧ್ಯಕ್ಷರಾಗಿ ಅಯ್ಯಪ್ಪ ಬಿದರಕುಂದಿ ಸೋಮವಾರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಕೆಎಂ ಲಮಾಣಿ ಘೋಷಿಸಿದರು. ಸಹಾಯಕರಾಗಿ ಸಂಘದ ಸಿಇಒ ಎಸ್ಬಿ ಹೊನ್ನಳ್ಳಿ ಕಾರ್ಯನಿರ್ವಹಿಸಿದರು. ಸತತ ಐದನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ನೂತನ ಅಧ್ಯಕ್ಷ ಚಿದಾನಂದ್ ಸೀತಿಮನಿ ಮಾತನಾಡಿ, ರೈತರು ಹಾಗೂ ಸಂಘದ ನಿರ್ದೇಶಕರುಗಳ ಸಹಕಾರದಿಂದ ಐದನೇ ಬಾರಿಗೆ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿರುವವರ ವಿಶ್ವಾಸವನ್ನು ಉಳಿಸಿಕೊಳ್ಳುತ್ತೇನೆ. ರೈತರಿಗೆ ಸರ್ಕಾರದಿಂದ ಸೊಸೈಟಿಗೆ ಬರುವ ಯೋಜನೆಗಳನ್ನು ತಲುಪಿಸುತ್ತೇವೆ. ತೊಗರಿ ದರ ಇಳಿಕೆ ಕಂಡಿದ್ದು ಸರ್ಕಾರದಿಂದ ಬೆಂಬಲ ಬೆಲೆ ಘೋಷಣೆಯಾಗಿದೆ. ಶೀಘ್ರದಲ್ಲಿ ತೊಗರಿ ಖರೀದಿ ಕೇಂದ್ರ ಆರಂಭಿಸಲಾಗುವುದು ಎಂದರು.
ಇವತ್ತಿನ ದಿವಸ 2025-30ನೇ ಸಾಲಿನಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನನ್ನನ್ನು ಹಾಗೂ ಅಯ್ಯಪ್ಪ ಲಿಂಗಪ್ಪ ಬಿದರಕುಂದಿಯನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು, ಕೃತಜ್ಞತೆಗಳನ್ನು ಹೇಳುತ್ತಾ ಹಾಗೂ ಈ ಭಾಗದ ರೈತರಿಗೆ ಈ ಮಂಡಳಿಯನ್ನು ಅವಿರೋಧವಾಗಿ ಸತತ ಐದನೇ ಬಾರಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಯಾವುದೇ ಚುನಾವಣೆ ನಡೆದಿಲ್ಲ ಇಲ್ಲಿ. ಅವರು ಇಟ್ಟಂಥ ನಂಬಿಕೆ ವಿಶ್ವಾಸಕ್ಕೆ ಯಾವುದೇ ಚ್ಯುತಿ ಬರಲಾರ್ದಂಗೆ ಇನ್ನು ಮುಂದಿನ ದಿನಗಳಲ್ಲಿ ಈ ಸೊಸೈಟಿ ಮತ್ತಷ್ಟು ಹೆಚ್ಚಿನ ರೀತಿಯಲ್ಲಿ ಬೆಳೆಸುತ್ತಾ ಈ ರೈತರಿಗೆ ಅನುಕೂಲವಾಗುವಂಥ ಸರ್ಕಾರದ ಯಾವುದೇ ಸೌಲಭ್ಯಗಳನ್ನು ಪ್ರತಿಯೊಬ್ಬರಿಗೆ ತಲುಪಿಸುವಂಥ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂಥೇಳಿ. ಈ ತೊಗರಿಯ ದರ ಇಳಿಕೆ ಆಗಿರುವುದರಿಂದ ಈ ಭಾಗದಲ್ಲಿ ರೈತರು ಭಾಳಷ್ಟು ತೊಗರಿಗಳನ್ನು ಬೆಳೆದಿದ್ದು, ಅವರಿಗೆ ಈ ದರದ ವ್ಯತ್ಯಾಸ ಆಗಿರುವುದರಿಂದ ತೊಗರಿ ಕೇಂದ್ರವನ್ನು ಸರ್ಕಾರ ಬೆಂಬಲ ಬೆಲೆ 8,000 ರೂಪಾಯಿ ಘೋಷಣೆ ಮಾಡೋದ್ರಿಂದ ಅದು ಅನುಕೂಲ ಆಗುವ ರೀತಿ ಕಾಣುವುದರಿಂದ ತೊಗರಿ ಕೇಂದ್ರವನ್ನು ಪ್ರಾರಂಭ ಮಾಡಲು ನಾವು ವಿಚಾರ ಮಾಡಿದ್ದೇವೆ.
ಸಂಘದ ಉಪಾಧ್ಯಕ್ಷ ಅಯ್ಯಪ್ಪ ಬಿದರಕುಂದಿ, ನಿರ್ದೇಶಕರಾದ ನಿಂಗಪ್ಪ ಡವಳಗಿ, ಲಚ್ಚಪ್ಪ ನಾಯಕ್, ಭೀಮಸಿಂಗ್ ಲಮಾಣಿ, ಮಹಾಂತೇಶ್ ಕತ್ತಿ, ಹೋಬಾನಾಯಕ್ ಧರ್ಮಗಿರಿ, ಕಸ್ತೂರಿಬಾಯಿ ಚವ್ಹಾಣ್, ಶಾರದಾ ಜಳಕಿ, ಬಸಪ್ಪ ಬಾಚಿಹಾಳ್, ಹನುಮಂತ ವಾಲಿಕರ್, ಮಲ್ಲಪ್ಪ ತಾರ್ನಾಳ್ ಇದ್ದರು. ನೂತನ ಅಧ್ಯಕ್ಷ, ಉಪಾಧ್ಯಕ್ಷರು, ಬೆಂಬಲಿಗರು ವಿಜಯೋತ್ಸವ ಆಚರಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.